Welcome to Manjula kitchen YouTube ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ರಿ. ಯಾರು ನೋಡ್ತಾ ಇದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ದಿನ ನಾನು egg Maggi ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ನಿಮಗೆ ತೋರಿಸ್ತೀನಿ ನೋಡಿ. ಮ್ಯಾಗಿ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ, ಮ್ಯಾಗಿ ಮಸಾಲ ತೊಗೊಂಡಿದ್ದೀನಿ, ಹಾಗೆ ಎಣ್ಣೆ ಎರಡು ಸ್ಪೂನ್ ಹಾಕ್ಕೊತೀನಿ, ಈರುಳ್ಳಿ ಒಂದು ಹಾಕ್ಕೊಂಡು ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಇವಾಗ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಟೊಮೊಟೊ ಒಂದು ಚಿಕ್ಕದಾಗಿ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮೊಟ್ಟೆ ನಾನು ಹಾಕ್ಕೊತೀನಿ. ನಿಮಗೆ ಬೇಕಾದರೆ ಎರಡು ಮೊಟ್ಟೆನೂ ಹಾಕೋಬೋದು, ನಮಗೆ ಒಂದು ಮೊಟ್ಟೆ ಸಾಕು ಅಂತ ಒಂದು ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಾದಮೇಲೆ ಮಸಾಲ, ಮ್ಯಾಗಿ ಮಸಾಲ ಇರುತ್ತಲ್ಲ ಅದು ಹಾಕ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಸ್ವಲ್ಪ ವಾಟರ್ ಹಾಕ್ಕೊತೀನಿ. ಅದರೊಳಗೆ ಮ್ಯಾಗಿ ಹಾಕ್ಕೊತೀನಿ. ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಇಟ್ಬಿಡೋಣ. ನೋಡಿ ಕುದೀತಾ ಇದೆ. ನೀವು ಇದು ಫ್ರೈ, ಎಗ್ ಫ್ರೈ ಬೇಕಾದರೆ ನೀವು ಮಾಡಿ ಬೇರೆನೂ ತೆಗೆದು ಇಟ್ಕೋಬೋದು, ಲಾಸ್ಟಲ್ಲಿ ಬೇಕಾದರೆ ಹಾಕ್ಕೋಬೋದು. ನಾನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಮ್ಯಾಗಿ egg Maggi ರೆಡಿಯಾಗಿದೆ ಫ್ರೆಂಡ್ಸ್. egg Maggi ರೆಡಿಯಾಗಿದೆ. ಇವಾಗ ಜ್ಯೂಸ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಆಪಲ್ ಜ್ಯೂಸು ಯಾವ ರೀತಿಯಾಗಿ ನೋಡಿ, ಎರಡು ಆಪಲ್ ತೊಗೊಂಡಿದ್ದೀನಿ. ಆಪಲ್ ನೀಟಾಗಿ ತೊಳೆದಿಟ್ಕೊಳ್ಳೋಣ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದು ಇನ್ನು ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಲಿನ ಹೊಟ್ಟೆನ ತೆಗ್ದಿಲ್ಲ, ನಾನು ಸೋದಿಸ್ಕೊಂಡ್ರೆ ಎಲ್ಲ ತೊಕ್ಕು ಬರುತ್ತೆ ಅಂತ ನಾನೆಲ್ಲ ಹಾಕಿ ಮಿಕ್ಸಿಗೆ ಹೊಡಿತೀನಿ. ಸ್ವಲ್ಪ ಹಾಲು ಸಕ್ಕರೆ ಹಾಕ್ತೀನಿ ಅಷ್ಟೇ.
ಸಕ್ಕರೆ ಹಾಕ್ಕೊಳ್ಳೋಣ ಇವಾಗ. ನಿಮಗೆ ಸ್ವೀಟು ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನೀವು ಸಕ್ಕರೆ ಬಳಸ್ಕೋಬೋದು. ಸಕ್ಕರೆ ಹಾಕಿದ ನಂತರ ಒಂದು ಗ್ಲಾಸ್ ಹಾಲು ಹಾಕ್ಕೊತೀನಿ. ಹಾಲು ಹಾಕ್ಕೊಳ್ಳಿ, ಜಾಸ್ತಿ ಗಟ್ಟಿ ಬಂದ್ರೇ ಸ್ವಲ್ಪ ನೀರು ಬಳಸ್ಕೋಬೋದು. ಇವಾಗ ಮಿಕ್ಸಿಯಲ್ಲಿ ಹೊಡೆಯೋಣ. ಜ್ಯೂಸು ರೆಡಿಯಾಗಿದೆ. ಇವಾಗ ಸೋದಿಸ್ಕೊಳ್ಳೋಣ. ಆಪಲ್ ಜ್ಯೂಸು ರೆಡಿಯಾಗಿದೆ ಫ್ರೆಂಡ್ಸ್. ಯಾವ ಜ್ಯೂಸ್ ಮಾಡಿದ್ರೂ ನಮಗೆ ಸಿಂಪಲ್ ಅನ್ನಿಸ್ತದೆ, ತುಂಬಾ ಟೇಸ್ಟಿಯಾಗಿದೆ ಜ್ಯೂಸು. Juice ready, egg noodles ready. Okay friends, next ವಿಡಿಯೋದಲ್ಲಿ ಸಿಗೋಣ.